ರಾಮ ರಾಮ, ಅಣ್ಣ ತಮ್ಮರೇ ನಿನ್ನ ಹಾಗಿಲ್ಲ ರಾಮ, ಅಕ್ಕ ತಂಗರೇ ನಿನ್ನ ಹಾಗಿಲ್ಲ ರಾಮ. ತಮ್ಮರೇ ನಿನ್ನ ಹಾಗಿಲ್ಲ ರಾಮ, ಅಕ್ಕ ತಂಗರೇ ನಿನ್ನ ಹಾಗಿಲ್ಲ ರಾಮ. ರಾಮಣ್ಣ ರಾಮ ರಾಮ, ಚಟ್ಟ ಗಂಟಾಗ ಹುಟ್ಟಿದ ರಾಮ, ಕಲ್ಲ ಪಡಗ ಹುಟ್ಟಿದ ರಾಮ.
ಏನಮ್ಮ ತಾಯಿ?
ಏನೇ ಕಂದ?
ಏನಮ್ಮ?
ಕಂದ.
ನಾನು ಕೇಳಿದ ಪ್ರಶ್ನೆಗೆ ಉತ್ತರ ಸರಿಯಾಗಿ ಹೇಳುವೆಯೇನಮ್ಮ?
ಹೌದೇ ಕಂದ.
ಏನಮ್ಮ?
ರಾಮ.
ಹಾದರದ ಹೊರೆಯನ್ನು ಹೊತ್ತು ನಿಂತಾಗ
ಆ,
ಈ ಭೂಲೋಕದಲ್ಲಿ ಯಾವುದಕ್ಕೂ ಅಂಜುವುದಿಲ್ಲಮ್ಮ ತಾಯಿ.
ಇಲ್ಲೇ ಕಂದ.
ಅವ್ವ.
ರಾಮ.
ತಾಯಿ.
ಕಂದ.
ಅಮ್ಮ.
ರಾಮ.
ನನ್ನ ಹಡೆದ ತಂದೆ ಎಲ್ಲಿರುವನು ಹೇಳಮ್ಮ ತಾಯಿ, ಹೇಳು.
ಶಿವ ಶಿವ, ನನ್ನ ಕಂದಗೆ ಯಾರು ಬಿಲ್ಲವನ ಆಟಕ್ಕೆ ಹೋಗಲಿ ಪರಮಾತ್ಮ, ಇಡೀ ಬಿಲ್ಲಪ್ಪನ ಆಟಕ್ಕೆ ಹೋಗಬೇಡೆಂದರೆ ಯಾರು ಕೂಡ ಜಗಳ ಮಾಡಿ ಕಷ್ಟಪಡುತ್ತಾ ದುಃಖ ಮಾಡುತ್ತಾ ನನ್ನ ಕಂದ ಮನಿ ಬಂದನ ಪರಮಾತ್ಮ. ಇರಲಿ, ಏನೇ ಕಂದ?
ಹೇಳು ತಾಯಿ.
ನಾನು ಹೋಗ್ನಿ ಕೆಳೆ ಕಂದ.
ಹೇಳಮ್ಮ ತಾಯಿ.
ಯಾಕೆ ಮಾರು ಸಣ್ಣದ ಮಾಡು ರಾಮ ರಾಮ ಬಾಯರ ನೀರೇ ಬೆಳತವ ಮಗನ ರಾಮ ರಾಮ ಬಾಯರ ನೀರೇ ಬೆಳತವ ಮಗನ ರಾಮ ರಾಮ.
ಬಾಯಾಗ ನೀರ ಬೀಳ್ತಾವ ಮಗನೇ ರಾಮ ರಾಮ, ಬಾಯಾಗ ನೀರ ಬೀಳ್ತಾವ ಮಗನೇ ರಾಮ ರಾಮ.
ಬಾಯರ ನೀರೇ ಬೆಳತವ ಮಗನ ರಾಮ ಬಾಯರ ನೀರೇ ಬೆಳತವ ಮಗನ ರಾಮ.
ಬಾಯಾಗ ನೀರ ಬೀಳ್ತಾವ ಮಗನೇ ರಾಮ ರಾಮ, ಬಾಯಾಗ ನೀರ ಬೀಳ್ತಾವ ಮಗನೇ ರಾಮ ರಾಮ.
ಬಾಯರ ನೀರೇ ಬೆಳತವ ರಾಮಣ್ಣ ರಾಮ ರಾಮ.
ಯಾರಂದಾರ ನಾನ ಹೇಳೋ ರಾಮ ರಾಮ, ಯಾರೇನು ಅಂದಿಲ್ಲ, ಯಾರೇನು ಆಡಿಲ್ಲ ರಾಮ ರಾಮ, ಕಳ್ಳೆ ಗುಡ್ಡದ ಕನ್ಯೆಯ ಮಗ ರಾಮ ರಾಮ, ಕಳ್ಳೆ ಗುಡ್ಡದ ಕನ್ಯೆಯ ಮಗ ರಾಮ ರಾಮ. ಗುಡ್ಡದ ಕನ್ಯೆಯ ಮಗನಿಗೆ ರಾಮ ರಾಮ, ಬಡಿಯುವರ್ಯಾರ ನನಗವ್ವ ರಾಮ ರಾಮ, ಬಡಿಯುವರ್ಯಾರ ನನಗವ್ವ ರಾಮ ರಾಮ, ಬಡಿಯುವರ್ಯಾರ ನನಗವ್ವ ರಾಮ ರಾಮ, ಬಡಿಯುವರ್ಯಾರ ನನಗವ್ವ ರಾಮ ರಾಮ. ಏನಮ್ಮ ತಾಯಿ?
ಏನೇ ಕಂದ?
ಯಾರೇನು ಅನ್ನಲಿಕ್ಕೆ ನಾನೇನು ಬಡವರ ಮಗ?
Hello, hello.